ಪ್ರಜಾಪ್ರಭುತ್ವದ ಜಾತ್ರೆಯಲ್ಲಿ ಕುಟುಂಬ ಪ್ರೇಮಿಗಳ ಕುರುಡು ಉತ್ಸವ. ಸ್ವರೂಪ ಸಂದರ್ಶನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ಪ್ರಿಯ ವೀಕ್ಷಕರೇ, ಪಕ್ಷ ನಾಯಕರೆಂದು ಅದೆಷ್ಟು ಕಾರ್ಯಕರ್ತರು ಹಗಲಿರುಳು ದುಡಿಯುತ್ತಾರೆ. ಅಧಿಕಾರವಿಲ್ಲದಿದ್ದಾಗ ದೊಡ್ಡವರಿಗೆ ಮಣೆ ಹಾಕಿ ಸಾಮಾನ್ಯರಿಂದ ದುಡಿಸಿಕೊಳ್ಳುವುದು ಸಾಮಾನ್ಯ. ನಂತರ ಅಧಿಕಾರ ಸಿಕ್ಕ ಬಳಿಕ ದೊಡ್ಡವರಿಗೆ ಸಣ್ಣ ಕಾರ್ಯಕರ್ತರು ನೆನಪಾಗುವುದೇ ಇಲ್ಲ. ಪಕ್ಷ ಅಧಿಕಾರವನ್ನು ಕುಟುಂಬದ ವೃತ್ತಿಪರ ಉದ್ಯಮವಾಗಿಸಿಕೊಳ್ಳುವ ರಾಜಕಾರಣಿಗಳು ಪ್ರಜೆಗಳೇ ಪ್ರಭುಗಳು ಎಂದು ಸುಮ್ಮನೆ ನಾಟಕವಾಡುತ್ತಿರುತ್ತಾರೆ ಅಷ್ಟೇ. ಪ್ರತಿಯೊಂದು ನಾಟಕ ಮಂಡಳಿಯ ಹಣೆಪಟ್ಟಿ ಹಾಗೂ ಟೋಪಿಗಳ ಬಣ್ಣವಷ್ಟೇ ಬದಲಾಗಿವೆ. ಒಳಗೊಳಗೆ ಎಲ್ಲರೂ ಮಾಡುವುದು ಅದೇ ಕೌಟುಂಬಿಕ ರಾಜಕೀಯ. ಪ್ರಿಯ ವೀಕ್ಷಕರೇ, ಕರ್ನಾಟಕಕ್ಕೆ ಸೀಮಿತವಾಗಿ ನೋಡುವುದಾದರೆ ಒಟ್ಟಾರು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಪ್ರಮುಖ ಮೂರು ಪಕ್ಷಗಳಲ್ಲಿ ಅರ್ಧದಷ್ಟು ಅಭ್ಯರ್ಥಿಗಳು ಮಾಜಿ ಸಿಎಂ, ಹಾಲಿ ಮಾಜಿ ಪಕ್ಷ ಅಧ್ಯಕ್ಷರು, ಹಾಲಿ ಮಾಜಿ ಸಚಿವರು, ಹಾಲಿ ಮಾಜಿ ಸಂಸದರು ಹಾಗೂ ಶಾಸಕರ ಪುತ್ರರೇ ಆಗಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಬರೋಬ್ಬರಿ ಇಪ್ಪತ್ತೆಂಟು ಅಭ್ಯರ್ಥಿಗಳು ಕೌಟುಂಬಿಕ ರಾಜಕೀಯ ಹಿನ್ನೆಲೆ ಇದ್ದವರೇ ಆಗಿದ್ದಾರೆ. ಅಂದರೆ ಪ್ರಜಾಪ್ರಭುತ್ವ ಎನ್ನುವುದನ್ನು ಅಕ್ಷರಶಃ ಕೈಗೊಂಬೆ ಮಾಡಿಕೊಂಡು ಕುಟುಂಬವೇ ಪ್ರಭು ಎಂದು ಸಾಬೀತು ಮಾಡುತ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಐದಾರು ದಶಕದ ರಾಜಕೀಯ ಮಾಡಿ ಸಾಮಾಜಿಕ ನ್ಯಾಯ ಹೇಳುವ ವ್ಯಕ್ತಿಗೆ ತನ್ನ ಕ್ಷೇತ್ರದಲ್ಲಿ ಮಗ ಅಳಿಯ ಬಿಟ್ಟು ಇನ್ಯಾರು ಕಾಣುವುದೇ ಇಲ್ಲ. ಇನ್ನೊಬ್ಬ ಮಾಜಿ ಸಿಎಂಗೆ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಹಾಗೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎರಡೂ ತನ್ನ ಸುಪುತ್ರರಿಗೆ ಬೇಕು. ಅಭಿವೃದ್ಧಿಯ ಗ್ಯಾರಂಟಿಯ ಮಾತುಗಳನ್ನಾಡುವ ಪಕ್ಷದ ಇನ್ನೋರ್ವ ಅಧ್ಯಕ್ಷರಿಗೆ ತನ್ನ ಸಹೋದರನನ್ನು ಸಂಸದ ಮಾಡದಿದ್ದರೆ ಸಾಮ್ರಾಜ್ಯಕ್ಕೆ ಅಪಾಯ ಆಗಬಹುದು ಎನ್ನುವ ಭಯ ಕಾಡುತ್ತದೆ. ಮಾಜಿ ಪ್ರಧಾನಿಯವರ ಕುಟುಂಬದ ವಿಷಯಕ್ಕೆ ಬಂದರೆ ಕುಟುಂಬ ಬಿಟ್ಟು ರಾಜಕೀಯ ಇಲ್ಲ ಎನ್ನುವುದು ಆ ಪಕ್ಷದ ಅಲಿಖಿತ ನಿಯಮವಾಗಿದೆ. ಹೀಗಾಗಿ ಕಾರ್ಯಕರ್ತರ ಬಗ್ಗೆ ಚರ್ಚಿಸುವುದು ಸಮಯ ವ್ಯರ್ಥ ಮಾಡಿದಂತೆ. ಇವರನ್ನೆಲ್ಲ ಹೊರತುಪಡಿಸಿ ರಾಜ್ಯದ ಜನತೆಗೆ ನಾವು ಯುವ ಅಭ್ಯರ್ಥಿಗಳನ್ನು ಕೊಟ್ಟಿದ್ದೇವೆ ಎಂದು ರಾಷ್ಟ್ರೀಯ ಪಕ್ಷ ಎದೆ ತಟ್ಟಿಕೊಂಡು ಹೇಳುತ್ತಿದೆ. ವಿಪರ್ಯಾಸವೆಂದರೆ ಅದೇ ಕ್ಷೇತ್ರಗಳಲ್ಲಿ ದಶಕಗಳ ಆಳ್ವಿಕೆ ನಡೆಸುತ್ತಿರುವ ಹಾಲಿ ಮಾಜಿ ಶಾಸಕ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿ ಪಕ್ಷ ಕಾರ್ಯಕರ್ತರ ಸೇವೆ ಮಾಡುತ್ತಿದ್ದೇವೆ ಎಂದು ಬಿಟ್ಟಿ ಪೋಸ್ ನೀಡುತ್ತಿದ್ದಾರೆ. ಅದಕ್ಕೆ ಬಿಸಿ ರಕ್ತದ ಸೇರ್ಪಡೆ ಎನ್ನುವ ದೊಡ್ಡ ವ್ಯಾಖ್ಯಾನ ಬೇರೆ. ಏಕೆ ಸಿಎಂ, ಸಚಿವರು, ಶಾಸಕರ ಮಕ್ಕಳ ರಕ್ತ ಮಾತ್ರ ಬಿಸಿ ಆಗಿರುತ್ತದೆ, ಕಾರ್ಯಕರ್ತರ ರಕ್ತ ಬಿಸಿ ಆಗಿರುವುದಿಲ್ಲವೇ? ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿ ಪ್ರಮುಖವಾಗಿರುವ ಮೂರು ಪಕ್ಷಗಳಲ್ಲಿ ಒಂದಕ್ಕೆ ಏಳೂವರೆ ದಶಕದ ಇತಿಹಾಸವಿದೆ, ಇನ್ನೆರಡು ಪಕ್ಷಕ್ಕೆ ಮೂರ್ನಾಲ್ಕು ದಶಕಗಳ ಇತಿಹಾಸವಿದೆ. ಇಷ್ಟಾಗಿಯೂ ಅಭ್ಯರ್ಥಿಗಳ ಹುಡುಕಾಟದ ಸಂದರ್ಭದಲ್ಲಿ ಮತ್ತದೇ ಸಾಮ್ರಾಜ್ಯಶಾಹಿ ಅಥವಾ ಅಧಿಕಾರಶಾಹಿ ಕುಟುಂಬದ ಮಕ್ಕಳೇ ಕಾಣಿಸುತ್ತಾರೆ. ಈ ರಾಜಕಾರಣಿಗಳು ಹಾಗೂ ಪಕ್ಷಗಳು ಕಾರ್ಯಕರ್ತರನ್ನು ಎಷ್ಟರ ಮಟ್ಟಿಗೆ ಗೌರವಿಸುತ್ತದೆ ಎನ್ನುವುದು ಗೊತ್ತಾಗುತ್ತದೆ. ಈ ರಾಜಕಾರಣಿಗಳು ಜೈಲಿಗೆ ಹೋದಾಗ, ಪೊಲೀಸರ ಏಟು ತಿನ್ನುವ ಪ್ರಸಂಗ ಬಂದಾಗ, ಹಗಲಿರುಳು ಪ್ರತಿಭಟನೆ ಮಾಡುವಾಗ ಬಡ ಕಾರ್ಯಕರ್ತರು ಬೇಕು. ಇವರ ಎಲ್ಲ ರೀತಿಯ ಸೇವೆಗೂ ಬಡ ಕಾರ್ಯಕರ್ತರೇ ಬೇಕು. ಚುನಾವಣೆ ಮುಗಿದ ಮೇಲೆ ಇದೇ ಕಾರ್ಯಕರ್ತರನ್ನು ಮಾತನಾಡಿಸಲು ಕೂಡ ಸಮಯವಿರುವುದಿಲ್ಲ. ಆದರೆ ಟಿಕೆಟ್ ಹಂಚಿಕೆ ಮಾಡುವಾಗಲೂ ನೆನಪಾಗುವುದಿಲ್ಲ. ಸೂಟ್ಕೇಸ್ ಬೇಕು ನಿಜ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಚುನಾವಣಾ ಭ್ರಷ್ಟಾಚಾರ ಅಥವಾ ಅಕ್ರಮ ಆಗುವ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಪ್ರಿಯ ವೀಕ್ಷಕರೇ, ಇಲ್ಲಿ ಒಂದು ಜಿಲ್ಲೆಗೆ ಖರ್ಚಾಗುವ ಹಣದಲ್ಲಿ ಕೆಲವು ರಾಜ್ಯಗಳ ಚುನಾವಣೆ ನಡೆಸಬಹುದು ಎಂದು ರಾಜಕೀಯ ತಜ್ಞರೇ ವಿಶ್ಲೇಷಿಸುತ್ತಾರೆ. ಹೀಗಿರುವಾಗ ಆರ್ಥಿಕವಾಗಿ ಸಬಲವಾಗಿರುವವರನ್ನೇ ಅಭ್ಯರ್ಥಿಯನ್ನಾಗಿಸಲು ಪಕ್ಷ ಆಲೋಚಿಸುವುದು ಸಾಮಾನ್ಯ ಆಗಿರಬಹುದು. ಆದರೆ ರಾಜ್ಯ ಹಾಗೂ ಕೇಂದ್ರದಲ್ಲಿ ಅಧಿಕಾರ ಇರಿಸಿಕೊಂಡು ಸಾವಿರಾರು ಕೋಟಿ ರಾಜಕೀಯ ದೇಣಿಗೆ ಪಡೆಯುವ ಪಕ್ಷಗಳಿಗೆ ಸಾಮಾನ್ಯ ಕಾರ್ಯಕರ್ತರು ನೆನಪಾಗುವುದಿಲ್ಲವೇ ಎಂದಾದರೆ ಇದು ಯಾವ ಸೀಮೆಯ ಪ್ರಜಾಪ್ರಭುತ್ವ? ಪ್ರಜೆಗಳಿಗೆ ಅಧಿಕಾರ ಎನ್ನುವುದು ಮತದಾನ ಹಾಗೂ ಸವಲತ್ತಿಗೆ ಮಾತ್ರ ಸೀಮಿತವಾಗಿರುವುದು ಏಕೆ? ಜನರ ಪ್ರತಿನಿಧಿಗಳು ಅಧಿಕಾರಶಾಹಿಗಳ ಮಕ್ಕಳೇ ಏಕೆ ವಹಿಸಿಕೊಳ್ಳಬೇಕು? ಪ್ರಿಯ ವೀಕ್ಷಕರೇ, ಸಾಮಾನ್ಯ ಜನರನ್ನೇ ಪ್ರತಿನಿಧಿಯಾಗಿಸುವ ಕೆಲಸವನ್ನು ಏಕೆ ಆರ್ಥಿಕವಾಗಿ ಸಬಲವಾಗಿರುವ ಪಕ್ಷಗಳು ಮಾಡಬಾರದು? ಕಾಂಗ್ರೆಸ್ ಪ್ರಕಾರ ಕರ್ನಾಟಕದಲ್ಲಿ ಅವರ ಸ್ಥಿತಿ ಬಲಿಷ್ಠವಾಗಿದೆ. ಬಿಜೆಪಿ ಪ್ರಕಾರ ದೇಶ ಕಂಡ ಅದ್ಭುತ ನಾಯಕ ಅವರ ಜೊತೆಗಿದ್ದಾರೆ. ಇಂತಹ ಉಚ್ಛ್ರಾಯ ಸ್ಥಿತಿಯಲ್ಲೂ ಕುಟುಂಬ ರಾಜಕೀಯ ಮರಕ್ಕೆ ಜೋತು ಬೀಳುವ ಅನಿವಾರ್ಯವೇಕೆ ಎನ್ನುವುದು ಪ್ರಶ್ನೆ ಮೂಡುವುದಿಲ್ಲವೇ? ಪ್ರಿಯ ವೀಕ್ಷಕರೇ, ಸಾಮಾಜಿಕ ನ್ಯಾಯವೆಂಬ ಗೊಂಬೆ ನಮ್ಮ ರಾಜಕಾರಣಿಗಳಿಗೆ ಅತಿ ಇಷ್ಟವಾದ ಶಬ್ದವೆಂದರೆ ಸಾಮಾಜಿಕ ನ್ಯಾಯ. ಮತ ಕೇಳುವಾಗ ಭಾಷಣದಲ್ಲಿ ಹತ್ತಾರು ಬಾರಿ ಸಾಮಾಜಿಕ ನ್ಯಾಯ ಮಾತುಗಳನ್ನಾಡುತ್ತಾರೆ. ವಿಪರ್ಯಾಸವೆಂದರೆ ಆ ಮಾತುಗಳಿಂದ ಗೆದ್ದ ಬಳಿಕ ಕೇವಲ ಕೌಟುಂಬಿಕ ನ್ಯಾಯದ ಮಾತುಗಳು ಬರುತ್ತವೆ. ಪಕ್ಷವೇ ತಾಯಿ ತಂದೆ ಎನ್ನುವರೆಲ್ಲ ಅಧಿಕಾರ ಹೋದಾಗ ಎಲ್ಲರನ್ನೂ ಎಡಗಾಲಿನಲ್ಲಿ ಒದ್ದುಕೊಂಡು ಹೋಗುತ್ತಾರೆ. ಇಲ್ಲವಾದಲ್ಲಿ ತಮಗಿರುವ ಅಧಿಕಾರ ಬಳಸಿ ಅದೆಷ್ಟೋ ಮಕ್ಕಳನ್ನೇ ನಾಯಕರನ್ನಾಗಿಸಲು ಹಗಲಿರುಳು ಶ್ರಮ ವಹಿಸುತ್ತಾರೆ. ಅಪ್ಪನ ಪರ ಪ್ರಚಾರ ಮಾಡಿದ್ದು, ಅಪ್ಪ ಅಧಿಕಾರದಲ್ಲಿದ್ದಾಗ ದುಡ್ಡಿನ ಮದದಲ್ಲಿ ಉಪಚುನಾವಣೆ ಗೆಲ್ಲಿಸಿದ್ದೇನೆ ದೊಡ್ಡದಾಗಿಸಿಕೊಂಡು ಮಾಧ್ಯಮಗಳಲ್ಲಿಯೂ ಜೋರು ಪ್ರಚಾರ ಪಡೆಯುತ್ತಾರೆ. ಅಪ್ಪ, ಅಮ್ಮ, ಮಾವ, ಗಂಡನ ಹೊರತಾದ ಐಡೆಂಟಿಟಿ ಇಲ್ಲದವರೆಲ್ಲ ನಾಳೆ ಲಕ್ಷಾಂತರ ಜನರನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸುತ್ತಾರೆ ಎನ್ನುವುದು ನಮ್ಮ ಪ್ರಜಾಪ್ರಭುತ್ವದ ದೊಡ್ಡ ಹಾಸ್ಯಾಸ್ಪದ ವಿಚಾರ ಆದಂತಾಗಿದೆ ಇವತ್ತು. ಒಂದು ಜಾತಿ, ಸಮುದಾಯ, ಸಿದ್ಧಾಂತದ ಹೆಸರಿನಲ್ಲಿ ದಶಕಗಳ ಕಾಲ ರಾಜಕೀಯ ಮಾಡಿಕೊಂಡು ನಿವೃತ್ತಿ ಅಂಚಿನಲ್ಲಿ ತಾನು ಪ್ರತಿನಿಧಿಸುವ ವಲಯದಿಂದ ನಾಯಕನನ್ನು ಬೆಳೆಸಲಾಗದೆ ಮಕ್ಕಳಿಗೆ ಕುರ್ಚಿ ಕೊಡಿಸಲು ಬ್ಲ್ಯಾಕ್ ಮೇಲ್ ಮಾಡುವುದು, ಕಣ್ಣೀರು ಹಾಕುವ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾದಂತಿದೆ. ಹಾಗಿದ್ದರೆ ಅದ್ಯಾವ ಧೈರ್ಯದಲ್ಲಿ ಸಾಮಾಜಿಕ ನ್ಯಾಯ, ಪಕ್ಷಕ್ಕಾಗಿ ಹಗಲಿರುಳು ಶ್ರಮ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತೀರಿ? ಪ್ರಿಯ ವೀಕ್ಷಕರೇ, ಇವರೆಲ್ಲ ರಾಜಕೀಯದ ಧೃತರಾಷ್ಟ್ರರು. ಹೌದು, ಮಹಾಭಾರತದ ಯುದ್ಧ ನಡೆಯಲು ಕಾರಣವಾಗಿದ್ದೇ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಪುತ್ರ ಪ್ರೇಮವಾಗಿತ್ತು. ಕರ್ನಾಟಕದ ಮಟ್ಟಿಗೆ ಲೆಕ್ಕ ಮಾಡಲಾಗದಷ್ಟು ಧೃತರಾಷ್ಟ್ರರು ಇದ್ದಾರೆ. ಗಾಂಧಾರಿಗಳು ಇರ್ತಾರೆ, ಬಟ್ ಅವರು ಇಲ್ಲಿ ಕಾಣ್ತಾ ಇಲ್ಲ ಅಷ್ಟೇ. ಭಾರತದ ರಾಜಕೀಯದಲ್ಲಿ ಪುತ್ರ ಪ್ರೇಮದಿಂದ ಒಂದು ಐತಿಹಾಸಿಕ ರಾಷ್ಟ್ರೀಯ ಪಕ್ಷ ಹೇಗೆಲ್ಲ ನೆಲಕಚ್ಚುತ್ತಿದೆ ಎನ್ನುವುದನ್ನು ನಾವು ಹಗಲಿರುಳು ನೋಡುತ್ತಿದ್ದೇವೆ. ಅವರನ್ನು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಟೀಕಿಸುವವರೆಲ್ಲ ಇಲ್ಲಿ ಮಾತ್ರ ಅದೇ ಧೃತರಾಷ್ಟ್ರ ಗಾಂಧಾರಿಯ ಪಾತ್ರವನ್ನು ಮಾಡುತ್ತಿದ್ದಾರೆ. ಕರ್ನಾಟಕದ ಮಟ್ಟಿಗೆ ಪ್ರತಿಯೊಂದು ಪಕ್ಷದಲ್ಲಿಯೂ ಇದೇ ಸಮಸ್ಯೆಯಾಗಿದೆ. ಇದು ಬಂಡಾಯ ಎದ್ದಿರುವ ಬಹುತೇಕ ನಾಯಕರ ಸಮಸ್ಯೆಯೂ ಇದೇ ಆಗಿದೆ. ತನಗೆ ಅಥವಾ ತನ್ನ ಕುಟುಂಬಕ್ಕೆ ಟಿಕೆಟ್ ಕೊಟ್ಟಿಲ್ಲ ಎನ್ನುವುದೇ ಇವರ ಪ್ರಾಥಮಿಕ ಸಮಸ್ಯೆಯಾಗಿದೆ ಅಥವಾ ಇವರ ಒಂದು ಮನೋರೋಗವಾಗಿದೆ. ಆ ನಾಟಕಕ್ಕೆ ಸಾಕಷ್ಟು ಬಣ್ಣ ಬಣ್ಣದ ಮುಖವಾಡ ಹಾಕಿದ್ದಾರೆ ಅಷ್ಟೇ. ಇನ್ನೊಂದೆಡೆ ಇವರ ಮಕ್ಕಳಿಗೆ ಟಿಕೆಟ್ ಕೊಟ್ಟರೆ ತನ್ನ ಮಗನ ದರ್ಪ ಅಹಂಕಾರವನ್ನು ಹೇಗೆ ಖುಷಿಪಡಿಸುವುದು ಎನ್ನುವುದು ಇನ್ನಷ್ಟು ನಾಯಕರ ಗೋಳಾಗಿದೆ. ಪ್ರಿಯ ವೀಕ್ಷಕರೇ, ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದ ಜಾತ್ರೆ ಎಂದು ಭಾಷಣ ಮಾಡಿಕೊಂಡು ಕುಟುಂಬದ ಉತ್ಸವ ಮಾಡಲು ಕರ್ನಾಟಕದ ಫ್ಯಾಮಿಲಿ ಮ್ಯಾನ್ಗಳು ಹೊರಟಿದ್ದಾರೆ. ಅವರಿಗೆ ಉಗೆ ಉಗೆ ಹೇಳುವ ಒಂದಿಷ್ಟು ಹೊಗಳು ಭಟ್ಟರು, ಇನ್ನಷ್ಟು ಅಪಾಯಕಾರಿಯವರು. ಪ್ರಿಯ ವೀಕ್ಷಕರೇ, ಕೊನೆಯದಾಗಿ ನಾನು ಹೇಳೋದಾದ್ರೆ, ಉದ್ದೇಶಪೂರ್ವಕವಾಗಿಯೇ ನಾನು ಇಲ್ಲಿ ಯಾವುದೇ ರಾಜಕಾರಣಿ ಹೆಸರನ್ನು ಪ್ರಸ್ತಾಪಿಸಿಲ್ಲ. ವೈಯಕ್ತಿಕ ಕೆಸರೆರಚಾಟದಲ್ಲಿ ನನಗೆ ಆಸಕ್ತಿ ಇಲ್ಲ. ಅದಕ್ಕಾಗಿಯೇ ಈ ಸ್ಕ್ರೀನ್ ಮೇಲೆ ಒಂದು ಪಟ್ಟಿಯನ್ನು ನೋಡಿ. ಅದನ್ನು ನೋಡಿದಾಗ ತಮಗೆ ಎಲ್ಲವೂ ಸ್ಪಷ್ಟವಾಗುತ್ತದೆ. ನನ್ನ ಉದ್ದೇಶವೆಂದರೆ ಪಕ್ಷಾತೀತವಾಗಿ ಜನರನ್ನು ಹೇಗೆ ದಾರಿ ತಪ್ಪಿಸುತ್ತಾರೆ ಎನ್ನುವುದನ್ನು ಹೇಳುವುದಷ್ಟೇ ಆಗಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡುವುದನ್ನು ಮರೆಯಬೇಡಿ. ಸ್ವರೂಪ ಸಂದರ್ಶನ ಬೆಂಬಲಿಸಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಶುಭವಾಗಲಿ.